ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಕ್ಲಿಯರ್, ಫುಲ್ ಕ್ಲಿಯರ್ ಇದೆ. So hi hello welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಬ್ರೋ ಮನೆಗೆ ಹೋಗ್ಬೇಕು, ಬನ್ನಿ ಅಲ್ಲಿಗೆ ಹೋಗಿ ಸಿಗ್ತೀನಿ ನಿಮಗೆ. ಅಲ್ಲೇ ಟಿಫನ್ ಮಾಡೋಕೆ ಮತ್ತೆ ಬರ್ಬೇಕು ಮನೆಗೆ. ಇವತ್ತು ಜಿಮ್ಮಿಗೆ ಹೋಗಿಲ್ಲ, ಫ್ರೆಶ್ ಅಪ್ ಇವಾಗ ಜಸ್ಟ್ ಆಯಿತು. ಸೊ ಗೈಸ್, ಇವಾಗ ನಮ್ಮ ಬ್ರೋ ಮನೆ ರೀಚ್ ಆದೆ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಮನೆಯಿಂದ ಬಂದು ಇವಾಗ ನಮ್ಮ ತಾತ ಮನೆಗೆ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಅಲ್ಲಿ ಏರ್ಟೆಲ್ನವ್ರು ಬಂದಿದ್ದರು, ಅವರು ಸ್ವಲ್ಪ ಇನ್ಸ್ಟಾಲೇಷನ್ ಎಲ್ಲ ಇದೆ ಹೇಳಿದ್ರು. ಹಂಗಾಗಿ ಇವಾಗ ಇದಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ ನಮ್ಮ ತಾತ ಮನೆಗೆ. ಸೊ ಗೈಸ್, ತಿಂಡಿ ತಗೊಂಡು ಬನ್ನಿ ಹೋಗೋಣ. ಈಗ ಟಿಫನ್ ಆಯಿತು. ಸೊ ಗೈಸ್, ವೈಫೈನವ್ರು ಬಂದಿದ್ದಾರೆ ಅಂತ. ಸೊ ಗೈಸ್, ವೈಫೈನವ್ರು ಬಂದಿದ್ದಾರೆ ಅಂತೆ, ಅಲ್ಲಿಗೆ ಹೋಗ್ಬೇಕು. ಅಷ್ಟೊತ್ತಿಗೆ ನಮ್ಮ ಬ್ರೋ ಬೇರೆ ಕರ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ, ಅವ್ರನ್ನ ಕರ್ಕೊಂಡು ರೀಚ್ ಆಗ್ತೀವಿ. ನಮ್ಮ ವೈಫೈನವರು ಅವರು ಎಲ್ಲ ಸಾಮ್ ಅವ್ರದ್ದೇನೇನು ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ಇಟ್ಟಿದ್ದಾರಂತೆ. ಬನ್ನಿ ಹೋಗೋಣ. ಅಲ್ಲಿಗೆ ಹೋಗಿ ಅದು ಹೆಂಗೆ ಹೆಂಗೆ ಸೆಟಪ್ ಮಾಡ್ತಾರೆ ಅನ್ನೋದೆಲ್ಲ ವೀಡಿಯೋ ತೋರಿಸ್ತೀನಿ ನಾನು. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಇವಾಗ ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಓಕೆ ನೋಡಿ ಗೈಸ್, ಈ ಥರ ಬರುತ್ತೆ. ವಾವ್, ಓಕೆ ಓಕೆ ಗೈಸ್. ಆ ಎದ್ರದ ಏ ಸೀರಿಯಲ್ ಲೈಟಿಂದ ಸೀರಿಯಲ್ ಲೈಟಿಂದ ಯಾಕೆ? ಏ ಆಫ್ ಆಗೈತಲ್ ಬಿಡು. ಸೊ ಗೈಸ್, ಈ ಥರ ಇದೆ ಇದು. ಇವಾಗ ಇದನ್ನು ಫಿಕ್ಸಿಂಗ್ ಮಾಡ್ತಾರಂತೆ.
ಓ, ಈ ಥರ ಇದೆ. ಫುಲ್ಲಿ ಪ್ರೀಮಿಯಮ್ ಇದೆ ಗೈಸ್, ಪ್ರೀಮಿಯಂ ಸೆಟಪ್ ಬಾಕ್ಸ್. ವರ್ತಿಟ್ಟೆ, ಕೊಟ್ಟಿದ್ದಕ್ಕೇನು ಲಾಸ್ ಏನಿಲ್ಲ. ಓಕೆ, ರಿಮೋಟು ಚೆನ್ನಾಗಿದೆ. ಓಕೆ, ಮೇಲೆ ಫಿಕ್ಸ್ ಮಾಡ್ತಿದ್ದಾರೆ ಅಂತ ಫಿಕ್ಸ್ ಮಾಡಿ ಮೇಲೆ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಅದೆಲ್ಲ ಫಿಕ್ಸಿಂಗ್ ಮಾಡಿದಾಯ್ತು, ಅದು ಆಮೇಲೆ ನಿಮ್ಗೆ ತೋರಿಸ್ತೀನಿ. ಇವಾಗ ನಮ್ಮ ತಾತ ಮನೆಗೆ ಹೋಗೋ ಬನ್ನಿ, ಹೋಗೋಣ. ಸೊ ಗೈಸ್, ನೋಡಿ ಇವಾಗ ಈ ಥರ ಕಾಣ್ತೈತಿ ಇದು. ಕ್ಲಿಯರ್, ಫುಲ್ ಕ್ಲಿಯರ್ ಇದೆ. ಏನಿಲ್ಲ, ಎರಡೂವರೆ ಸಾವಿರಕ್ಕೆ ವರ್ತಿಟ್ಟಿದ್ದು. ಇವಾಗ ವೈಫೈ ಸಮೇತನ ಹಾಕೋಗಿದ್ದಾರೆ. ಅದಿನ್ನೂ ವೈಫೈ ಏನೋ ಇದು ಆಗಿದೆ ಅಂತೆ. ಇವಾಗ ಟಿಫ ಇದು ಲಂಚ್ ಮಾಡಬೇಕು, ಬನ್ನಿ ಲಂಚ್ ಮಾಡೋಣ. ಗೈಸ್, ಅದು ಏರ್ ಫೈಬರ್ ಫಿಟ್ ಮಾಡಿದ್ರು. ಫಿಟ್ ಮಾಡಿ ಎಲ್ಲ ಚೆಕಪ್ ಗಿಕಪ್ ಎಲ್ಲ ಮಾಡಿ ನಿಮಗೆ ಸಾಯಂಕಾಲ ಹೋಗಿ ಆಮೇಲೆ ಹೋಗಿ ನಿಮಗೆ ತೋರಿಸ್ತೀನಿ. ಇವಾಗ ರೈಲ್ವೆ ಸ್ಟೇಷನಿಗೆ ಒಂದು ಹೋಗಿ ಪಿಕಪ್ ಮಾಡ್ಕೋಬೇಕು. ಹಂಗೆ ರೈಲ್ವೆ ಸ್ಟೇಷನಿಗೆ ಬಂದಿದ್ದೆ. ಬನ್ನಿ, ಅವ್ರಿಗೆ ಪಿಕಪ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ಹೋಗೋಣ ಬನ್ನಿ. ಸೊ ಗೈಸ್, ಈಗ ಅವ್ರು ಬಂದರು, ಬನ್ನಿ ಅವ್ರನ್ನ ಕರ್ಕೊಂಡು ಹೋಗೋಣ. ಸೊ ಗೈಸ್, ಈಗ ಅವ್ರ ಹತ್ರ ಇಸ್ಕೊಂಡಿದ್ದಾಯ್ತು, ಬನ್ನಿ ಇವಾಗ ಹೋಗೋಣ. ಇದನ್ನ ಎಲ್ಲ ಅವರು ಇವ್ರ ಹತ್ರ ಕೊಟ್ಟು ಇವಾಗ ಹೊರಗಡೆ ಹೋಗ್ಬೇಕು, ಬೇರೆ ಕಡೆ ಒಂಚೂರು ಬೇರೆ ಕಡೆ ಕೆಲಸ ಇದೆ, ಅದು ಮುಗಿಸೋಣ. ಅದು ವೈಫೈ ರೂಟರೆಲ್ಲ ಹಾಕ್ಸಿದ್ದಾಯ್ತು. ಇವಾಗ ಜಸ್ಟು ನಮ್ಮ ಅಲ್ಲಿ ಹೊಸ ಮನೇಲಿ ಲಂಚ್ ಮುಗಿಸ್ಕೊಂಡು ಇವಾಗ ನಮ್ಮ ಹಳೆ ಮನೇಲಿ ಬಂದು ಮಲ್ಕೊಂಡೆ. ಯಾಕಂದ್ರೆ ಅಲ್ಲಿ ಫ್ಯಾನ್ ಇಲ್ಲ, ಹಂಗಾಗಿ ಫುಲ್ ಇಲ್ಲಿ ಮಲ್ಕೊಂತಿದ್ದೀನಿ. ಈಗ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.